ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಮಾರಾಣಿ. ಸ್ನೇಹಿತರೆ, ಈ ದಿನ ನಾನು ನಿಮ್ಮೊಂದಿಗೆ ಒಂದು ಮುಖ್ಯವಾದ ವಿಷಯವನ್ನು ಹಂಚಿಕೊಳ್ಳೋಕ್ಕೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ತುಂಬ ಸುಲಭ, ಅದು ಎಲ್ಲ ಗೊತ್ತಿದೆ ಅನಿಸುತ್ತೆ, ಆದರೂ ಅದರಿಂದ ಬೇಡವಾದ ಪರಿಣಾಮಗಳು ಬೀರುತ್ತೆ. ಏನಪ್ಪ ಅಂತಂದರೆ, ನಾವು ಮಾನವರಾಗಿ ಜನ್ಮ ತಗೊಂಡು ಬಂದಿರ್ತೀವಿ, ಹೌದಾ? ಆದರೆ ಯಾಕೆ ತಗೊಂಡು ಬಂದಿರ್ತೀವಿ, ಅಲ್ಲಿ ಭಗವಂತನ ಜೊತೆಗೆ ನಮಗೇನು ಒಪ್ಪಂದ ಆಗಿರುತ್ತೆ ಅಂತ ನಮಗೇನೂ ಗೊತ್ತಿರೋದಿಲ್ಲ. ಆದರೆ ಅಲ್ಲಿ ಒಪ್ಪಂದ ಮಾತ್ರ ಆಗಿರುತ್ತೆ. ಏನಪ್ಪ ಅಂತಂದರೆ, ಅಲ್ಲಿ ನಾವು ಆತ್ಮಸ್ವರೂಪಿಗಳಾಗಿರ್ತೀವಿ. ಭಗವಂತ ನಮಗೆ ಎಷ್ಟೋ ಜ್ಞಾನ ಶಕ್ತಿ ಎಲ್ಲ ಕೊಟ್ಟು ಕಳಿಸಿರ್ತಾನೆ. ಒಂದು ಮುಖ್ಯವಾದ ಕಾರಣಕ್ಕೆ ನಮ್ಮನ್ನು ಕಳಿಸಿರ್ತಾನೆ. ನಾವು ಅಲ್ಲಿ ಒಪ್ಪಿಕೊಂಡು ಬಂದಿರ್ತೀವಿ. ಆದರೆ ಈ ಭೂಮಿಯ ಮೇಲೆ ಜನ್ಮ ತಗೊಂಡು ಬಂದ ತಕ್ಷಣ ಮಾಯೆಗೆ ಒಳಗಾಗಿ ಎಲ್ಲವನ್ನು ಮರ್ತು ಬಿಡ್ತೇವೆ. ನೋಡಿ, ಎಷ್ಟು ಮಾಯೆಯ ಒಂದು ಶಕ್ತಿ ಎಷ್ಟಿದೆ ಅಂತ ನೋಡಿ. ಹಾಗೆ ಮರೆತ ತಕ್ಷಣ ನಾವು ಹೇಗೆ ಜೀವನ ಮಾಡ್ತೀವಿ ಅಂತೇಳಿ ಯಾರೂ ಊಹೆ ಮಾಡೋಕ್ಕಾಗಲ್ಲ. ಅರಿಷಡ್ ವರ್ಗಗಳಿಗೆ ಒಳಗಾಗಿ, ಅಂದರೆ ರಾಗ ದ್ವೇಷಗಳಿಗೆ ಒಳಗಾಗಿ, ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರ ಇವುಗಳಿಗೆಲ್ಲ ಒಳಗಾಗಿ ಸ್ವಾರ್ಥಯುತವಾದ ಜೀವನವನ್ನು ನಡೆಸ್ತಾ ಬರ್ತೀವಿ. ಎಲ್ಲರಿಗೂ ಹಿಂಸೆ ಕೊಡ್ತಾ ಇರ್ತೀವಿ. ಆ ಹಿಂಸೆ ಕೊಟ್ಟು ಆನಂದ ಪಡ್ತಾ ಇರ್ತೀವಿ. ಇನ್ನೊಬ್ಬರ ಸಂತೋಷ, ಅವರ ಒಂದು ನಲಿವು ಯಾವುದು ನಮಗೆ ಬೇಕಾಗೋದಿಲ್ಲ. ನಮ್ಮದಷ್ಟೇ ನಾವು ನೋಡ್ಕೊಳ್ತೇವೆ. ಇನ್ನೊಬ್ಬರು ಕಷ್ಟಪಡ್ತಾ ಇದ್ರೆ ಅದನ್ನು ನೋಡಿ ಆನಂದಿಸ್ತೇವೆ. ಹಿರಿಯರಿಗೆ ಗೌರವ ಕೊಡೋದಿಲ್ಲ, ಯಾವ ಸಂಸ್ಕಾರವೂ ನಮ್ಮಲ್ಲಿರೋದಿಲ್ಲ. ಯಾಕೆ ಹೀಗೆ ಅಂತ ಒಂದು ಪ್ರಶ್ನೆಯನ್ನು ನಮಗೆ ನಾವೇ ಹಾಕಿಕೊಳ್ಬೇಕಾಗತ್ತೆ. ಆದರೆ ಅದಕ್ಕೆ ಉತ್ತರ ಮಾತ್ರ ಇಲ್ಲ. ಎಲ್ಲರೂ ಹೀಗೆ ಜೀವನ ಮಾಡೋದು, ಇದೇ ಸರಿಯಾದುದು ಅಂತೇಳಿ ಒಂದು ವಿರುದ್ಧವಾದ ತಿಳುವಳಿಕೆಯಿಂದ ನಾವು ಮುಂದೆ ಸಾಗ್ತಾ ಇರ್ತೇವೆ. ಆದರೆ ಅವೆಲ್ಲವುಗಳಿಂದ ನಮ್ಮ ಮೇಲೆ ಎಂಥ ಒಂದು ಘೋರ ಪರಿಣಾಮ ಬೀರುತ್ತೆ ಅಂತ ನಮ್ಮ ಊಹೆ ಮಾಡಿಕೊಳ್ಳಲಿಕ್ಕೂ ಸಾಧ್ಯವಿಲ್ಲ. ಯಾಕೆ ಅಂತಂದರೆ, ಈಗಿನ ಜನಾಂಗದಲ್ಲಿ, ಅಂದರೆ ಈಗಿನ ಯುಗದಲ್ಲಿ ತುಂಬ ವಿಚಿತ್ರವಾದ ಕಾಯಿಲೆಗಳಿಂದ ಎಲ್ಲರೂ ನರಳುತ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಕಾಯಿಲೆಗಳು ಬರ್ತಾ ಇದ್ದಾವೆ, ಕ್ಯಾನ್ಸರು, ಹಾರ್ಟ್ ಅಟ್ಯಾಕು, ಈ ಥರದ್ದೆಲ್ಲ ಯಾಕೆ ಬರ್ತಾ ಇವೆ ಇವು ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಇವುಗಳಿಗೆಲ್ಲ ಕಾರಣ ನಾವೇ ಅಂತೇಳಿ ಎದೆ ತಟ್ಟಿಕೊಂಡು ಹೇಳ್ಬೋದು. ನೀವೆಲ್ಲ ಕೇಳ್ಬೋದು, ಏನ್ರಿ ರೋಗಗಳಿಗೆ ನಾವು ಹೇಗೆ ಕಾರಣ ಆಗ್ತೀವಿ ಅಂತ. ಆದರೆ ನಿಜವಾಗ್ಲೂ ಇದು ನಮ್ಮಿಂದನೇ ಆಗ್ತಾ ಇರೋದು. ಯಾಕೆ ಅಂತಂದರೆ, ಇಲ್ಲಿ ಒಂದು ಸೈನ್ಸ್ ಸಹ ಕೆಲಸ ಮಾಡುತ್ತೆ. ಒಂದು ಸರ್ವೆ ಪ್ರಕಾರ ಸುಮಾರು 80% ಕಾಯಿಲೆಗಳು ನಮ್ಮ ಒಂದು ಟೆನ್ಷನಿಂದ ಬರುತ್ತೆ. ಇದು ನಮಗೆ ಯಾರಿಗೂ ಗೊತ್ತೇ ಇಲ್ಲ. ನೋಡಿ, 80% ಅಂದರೆ ನೀವೇ ಲೆಕ್ಕ ಹಾಕಿ, ಕೇವಲ 20% ಮಾತ್ರ ಅದು ಹೆರಿಡಿಟ್ರಿಯಾಗಿ ಬರುತ್ತೆ.
ಹಾಗಾದರೆ 80% ನಮ್ಮೊಳಗಿಂದ ಯಾಕೆ ಬರ್ತಾ ಇದೆ ಅಂತಂದರೆ, ನಾವು ತುಂಬಿಕೊಳ್ತಾ ಇರೋ ದ್ವೇಷ, ಅಸೂಯೆ, ಕಾಮ, ಕ್ರೋಧ ಇವೆಲ್ಲವುಗಳಿಂದ ನಮ್ಮ ಒಂದು ಆತಂಕದ ಒಂದು ಲೆವೆಲನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದೀವಿ. ಒಳಗಡೆ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಬ್ಬರನ್ನು ಕೇಳಿ ಟೆನ್ಷನ್ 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 ಅಂತ ದಿನ ಬೆಳಗ್ಗೆ ಎದ್ದಾಗಿನಿಂದ ಸಂಜೆವರೆಗೂ ಆ ಟೆನ್ಷನ್ನಲ್ಲೇ ಇರ್ತಾರೆ. ಊಟ ಸಹ ಸರಿಯಾಗಿ ಮಾಡೋದಿಲ್ಲ, ಯಾವಾಗಲೂ ಫೋನ್ ಇಟ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ. ಈ ಥರ ಇದ್ದಾಗ ನಮ್ಮ ಒಳಗೆ ಆ ಟೆನ್ಷನ್ ಅನ್ನೋದು ತುಂಬ ಹೆಚ್ಚಾಗ್ಬಿಡುತ್ತೆ. ಯಾವ ಥರ ಹೆಚ್ಚಾಗುತ್ತೆ ಅಂತಂದರೆ, ಒಂದು ಪ್ರೆಷರ್ ಕುಕ್ಕರಲ್ಲಿ ಪ್ರೆಷರ್ ಜಾಸ್ತಿ ಆದಾಗ ಹೊರಗಡೆ ಹೇಗೆ ಬರುತ್ತೋ ಅದೇ ಥರ ಅದು ಹೊರಗಡೆ ಬರುತ್ತೆ. ಆದರೆ ಹೊರಗಡೆ ಯಾವ ರೂಪದಲ್ಲಿ ಬರುತ್ತೆ? ದೈಹಿಕ ಕಾಯಿಲೆಗಳ ರೂಪದಲ್ಲಿ ಬರುತ್ತೆ. ನೋಡಿ ಎಷ್ಟು ವಿಚಿತ್ರ ಅಲ್ಲ. ನಮಗೆ ನಾವೇ ರೋಗಗಳನ್ನು ಬಯಸ್ತಾ ಇದ್ದೀವಿ, ತಂದುಕೊಳ್ತಾ ಇದ್ದೀವಿ. ಹಾಗಾದರೆ ಇವಕ್ಕೆಲ್ಲ ಏನು ಮಾಡಬೇಕು ಅಂತ ನೀವು ಕೇಳ್ಬೋದು. ಅಯ್ಯೋ ಹೌದಾ, ಇಷ್ಟರ ಮಟ್ಟಿಗೆ ಆಗುತ್ತಾ? ನಮ್ಮ ಒಂದು ಕಾಯಿಲೆಗಳಿಗೆ ನಾವೇ ಕಾರಣ ಆಗ್ತಿದ್ದೇವೆ, ಹಾಗಾದರೆ ಏನು ಮಾಡಬೇಕು? ಈ ಕಾಯಿಲೆಗಳಿಗೆ ಕೊನೆ ಇದೆನಾ? ಈ ಒಂದು ಟೆನ್ಷನ್ನಿಗೆ ಕೊನೆ ಇದೆನಾ? ಖಂಡಿತವಾಗಿ ಇದೆ. ಅದಕ್ಕೆ ಒಂದೇ ಒಂದು ರಾಮಬಾಣ ಮೂಲ ಮಂತ್ರ ಅಂದರೆ ಧ್ಯಾನ. ಸ್ನೇಹಿತರೆ, ಧ್ಯಾನವನ್ನು ಮಾಡಿದರೆ ಮಾತ್ರ ಈ ಎಲ್ಲ ಟೆನ್ಷನ್ನಿಂದ ನಾವು ಹೊರಗಡೆ ಬರ್ಬೋದು. ನೀವು ಕೇಳ್ಬೋದು, ಏನಿದು ಟೆನ್ಷನ್ನಿಗೂ ಧ್ಯಾನಕ್ಕೂ ಏನು ಸಂಬಂಧ ಅಂತೇಳಿ. ನಿಜವಾಗ್ಲೂ ಅದರ ಒಂದು ಅವಿನಾಭಾವ ಸಂಬಂಧ ಇದೆ. ಧ್ಯಾನ ಅನ್ನೋದು ಕೇವಲ ಒಂದು ಸ್ಪಿರಿಚುಯಾಲಿಟಿ ಮಾತ್ರ ಅಲ್ಲ, ಇದು ಸಂಪೂರ್ಣವಾಗಿ ಒಂದು ಸೈನ್ಸ್ ಮೇಲೆ ಡಿಪೆಂಡ್ ಆಗಿದೆ. ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ? ಆ ಅಪಾರವಾದ ವಿಶ್ವಶಕ್ತಿ ನಮ್ಮ ನರನಾಡಿಗಳಲ್ಲಿ ಪ್ರವೇಶಿಸುತ್ತೆ. ಆ ವಿಶ್ವಶಕ್ತಿಯಿಂದ ನಮ್ಮಲ್ಲಿರೋ ಎಲ್ಲ ಬ್ಲಾಕ್ಸ್ಗಳು ಕ್ಲಿಯರ್ ಆಗುತ್ತವೆ. ನಮ್ಮ ದೇಹದ ಎಲ್ಲ ಭಾಗಗಳು, ಕಣಗಳು, ಚಕ್ರಗಳು ಸಹ ಶುದ್ಧೀಕರಣ ಆಗಿ ನಮ್ಮ ದೇಹ ಸಂಪೂರ್ಣವಾಗಿ ಆರೋಗ್ಯಯುತವಾಗುತ್ತೆ. ನೋಡಿ, ಇಂಥ ಸರಳವಾದ ಒಂದು ವಿಧಾನವನ್ನು ನಾವು ಒಪ್ಪಿಕೊಳ್ಳೋಕ್ಕೆ ತಯಾರಿರೋದಿಲ್ಲ. ನಮ್ಮ ಒಂದು ರೋಗಗಳನ್ನು ಕಳ್ಕೊಳ್ಬೇಕು ಅಂತಂದರೆ ಪ್ರತಿಯೊಬ್ಬರು ಧ್ಯಾನಕ್ಕೆ ಬರಲೇಬೇಕು. ಹಾಗೆ ಹಿರಿಯ ಮಾಸ್ಟರ್ಸ್ ಹೇಳ್ತಾರೆ, ಧ್ಯಾನ ಅಂದರೆ ಕೇವಲ ಆರೋಗ್ಯಕ್ಕಾಗಿ ಮಾತ್ರವಲ್ಲ ಅಂತೆ. ಅಂದರೆ ಧ್ಯಾನ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಆರೋಗ್ಯ ತನ್ನಿಂದ ತಾನೇ ಬಂದೇ ಬರುತ್ತೆ. ಆದರೆ ನಾವು ಬಂದ ಒಂದು ಪರ್ಪಸ್ಸನ್ನು ತಿಳ್ಕೋಬೇಕು ಅಂತಂದರೆ ಧ್ಯಾನವನ್ನು ಮಾಡಲೇಬೇಕು.
ಆ ಧ್ಯಾನ ಮಾಡೋದ್ರಿಂದ ನಿಧಾನವಾಗಿ ನಮ್ಮ ಒಂದು ಟೆನ್ಷನ್ ಲೆವೆಲ್ಲು ಕಡಿಮೆಯಾಗಿ ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಸುಧಾರಣೆ ಉಂಟು. ಎಷ್ಟೋ ಉದಾಹರಣೆಗಳಿದೆ, ಎಷ್ಟೋ ಜನ ತಮ್ಮ ಅನುಭವಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಧ್ಯಾನದಿಂದ ತಮ್ಮ ಕಾಯಿಲೆಗಳಿಂದ ಹೇಗೆ ಹೊರಗಡೆ ಬಂದಿದ್ದಾರೆ ಅಂತ ನಾವು PMC ಕನ್ನಡದಲ್ಲಿ ಕೇಳ್ತಾ ಇದ್ದೇವೆ. ಆದರೆ ಕೇಳೋದಷ್ಟೇ ಅಲ್ಲ ಸ್ನೇಹಿತರೆ, ನಾವು ಅದನ್ನು ಅನುಷ್ಠಾನಕ್ಕೆ ತರಬೇಕು. ಪ್ರತಿದಿನ ನಮ್ಮ ವಯಸ್ಸಿಗೆ ಅನುಗುಣವಾಗಿ 2 ಸಲ ತಪ್ಪದೇ ಧ್ಯಾನ ಮಾಡಬೇಕು. ಇನ್ನೂ ಹೆಚ್ಚಿನ ಸಮಯ ಮಾಡಿದರೂ ಅದಕ್ಕೆ ಯಾವ ಕೊನೆಯೂ ಇಲ್ಲ, ಮಾಡಬಹುದು ನಾವು. ಆದರೆ ಸ್ನೇಹಿತರೆ, ಈ ಧ್ಯಾನ ಮಾಡಿ, ನಾನು ಧ್ಯಾನ ಮಾಡ್ತಾ ಇದ್ದೇನೆ, ಧ್ಯಾನದಿಂದ ಸಾಕಷ್ಟು ನನಗೆ ಅನುಕೂಲ ಆಗಿದೆ ಅಂತೆ ಸುಮ್ಮನೆ ಕೂಡೋದು ಅಲ್ಲ. ಯಾಕೆ ಅಂದರೆ ಪ್ರತಿನಿತ್ಯ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತಾನೇ ಇರಬೇಕು. ನಾನು ಏನು ಮಾಡ್ತಾ ಇದ್ದೀನಿ, ನಾನು ಎಲ್ಲಿ ಇದ್ದೀನಿ, ಯಾರನ್ನಾದರೂ ನಾನು ಕ್ಷಮಿಸಿದ್ದೀನಾ ಇಲ್ವಾ, ಯಾರನ್ನಾದರೂ ಪ್ರೀತಿ ಮಾಡ್ತಾ ಇದ್ದೀನಾ ಇಲ್ವಾ, ಅಥವಾ ನನ್ನನ್ನು ನಾನೇ ಪ್ರೀತಿ ಮಾಡಿಕೊಳ್ತಾನ ಇದ್ದೀನಾ ಇಲ್ವಾ, ಎಲ್ಲರನ್ನು ಒಪ್ಪಿಕೊಳ್ತೀನಾ ಇಲ್ವಾ ಅಂತೇಳಿ ಸಂಪೂರ್ಣವಾಗಿ ನಮ್ಮನ್ನು ನಾವು ಚೆಕ್ ಮಾಡಿಕೊಳ್ಬೇಕು. ನೀವು ಕೇಳ್ಬೋದು, ಯಾಕೆ ಧ್ಯಾನಕ್ಕೂ ಇವೆಲ್ಲವಕ್ಕೂ ಏನು ಸಂಬಂಧ ಅಂತ. ಖಂಡಿತ ಇದೆ ಮಾಸ್ಟರ್. ನಾವು ಎನರ್ಜಿನ ಹೇಗೆ ತಗೊಳ್ತೀವೋ ಅದೇ ಥರ ಎನರ್ಜಿ ಲಾಸ್ ಸಹ ಆಗ್ತಾ ಇರುತ್ತೆ. ನಮ್ಮ ಒಂದೊಂದು ಕೆಟ್ಟ ನಡವಳಿಕೆಯಿಂದ ನಾವು ಗಳಿಸಿಕೊಂಡ ಆ ಒಂದು ಶಕ್ತಿಯನ್ನು ಮತ್ತೆ ನಾವು ಕಳೆದುಕೊಳ್ತಾ ಬರ್ತೀವಿ. ಅದಕ್ಕೆ ಎನರ್ಜಿ ನಮ್ಮಲ್ಲೇ ಉಳಿಬೇಕು ಅಂತಂದರೆ ಪ್ರತಿನಿತ್ಯ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾರೋ ಏನೋ ಹೇಳ್ತಾ ಇರ್ತಾರೆ, ಅಯ್ಯೋ ಅವರು ಹೀಗೆ ಹೇಳಿದರು, ನಾನು ಅವ್ರಿಗೆ ಪ್ರತ್ಯುತ್ತರ ಕೊಡಲೇಬೇಕು, ಅವ್ರನ್ನ ಮಾತ್ರ ನಾನು ಕ್ಷಮಿಸೋದಿಲ್ಲ, ನನಗಂಥ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಎಷ್ಟೋ ಜನರ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಆ ಒಂದು ಭಾವನೆಯನ್ನು ಹೊರಗಡೆ ಹಾಕಿ ಅವರನ್ನು ಕ್ಷಮಿಸಬೇಕು. ಆ ಕ್ಷಮಿಸೋದ್ರಿಂದ ಆ ಕಡೆ ವ್ಯಕ್ತಿಗೆ ಅನುಕೂಲ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅದರಿಂದ ನಾವು ಲಾಭ ಪಡಿತೀವಿ. ಹೇಗೆ ಅಂದರೆ ಆ ಒಂದು ಕ್ಷಮೆಯಿಂದ ನಮ್ಮ ಮನಸ್ಸು ನಿರಾಳವಾಗುತ್ತೆ. ಯಾವಾಗ ಮನಸ್ಸು ನಿರಾಳವಾಗುತ್ತೋ ಅದು ಒಂದು ಜೀರೋ ಸ್ಟೇಟಿಗೆ ಬರುತ್ತೆ. ಯಾವಾಗ ಜೀರೋ ಸ್ಟೇಟಿಗೆ ಬರುತ್ತೋ ಧ್ಯಾನ ಅತ್ಯುತ್ತಮವಾಗಿ ಅತ್ಯಂತ ಅನುಕೂಲವಾದ ಹೆಚ್ಚಿನ ಒಂದು ಕಾಸ್ಮಿಕ್ ಎನರ್ಜಿಯನ್ನು ನಾವು ಪಡಿತೇವೆ. ಅದೇ ಥರ ಪ್ರತಿ ದಿನ ನಮಗೆ ಭಗವಂತ ಏನು ಕೊಟ್ಟಿದ್ದಾನೋ ಅದನ್ನು ನಾವು ಕೃತಜ್ಞತೆಯಿಂದ ಸ್ವೀಕರಿಸಬೇಕು. ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ, ನನಗೆ ಅದಿಲ್ಲ, ಇದಿಲ್ಲ, ಕಾರಿಲ್ಲ, ಬಂಗ್ಲೆ ಇಲ್ಲ, ನನಗೆ ಹಣಕಾಸಿನ ತೊಂದರೆ ಇದೆ ಅಂತ ಹೇಳ್ತಾರಾಗಲಿ, ತಮ್ಮಲ್ಲಿ ಏನಿದೆ ಅಂತೇಳಿ ಅದಕ್ಕೆ ಅವರು ಕೃತಜ್ಞತರಾಗಿರೋದಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, ನಮ್ಮಲ್ಲಿ ಏನಿದೆನೋ, ಆ ಭಗವಂತ ಎಷ್ಟು ಕೊಟ್ಟಿರ್ತಾನೋ ಅವುಗಳನ್ನು ನೋಡ್ತಾ ನಾವು ಅವುಗಳಿಗೆ ಕೃತಜ್ಞತೆಯನ್ನು ಅರ್ಪಿಸ್ಬೇಕು. ಆಗಲೇ ನಮ್ಮ ಒಂದು ಮನಸ್ಸು ತೃಪ್ತಿಯಿಂದ ಇರುತ್ತೆ, ನಮ್ಮ ಜೀವನ ಸಾರ್ಥಕತೆಯನ್ನು ಹೊಂದುತ್ತೆ. ಹಾಗೆ ಎಷ್ಟೋ ಜನರು ತಮ್ಮ ಜೀವನದಲ್ಲಿ ಏನೇ ಎದುರಾಗಲಿ, ವ್ಯಕ್ತಿಗಳಿಗಾಗಲಿ, ಸಮಸ್ಯೆಗಳಿಗಾಗಲಿ, ಕಷ್ಟಗಳಿಗಾಗಲಿ ಅವರು ಒಪ್ಪಿಕೊಳ್ಳೋದೇ ಇಲ್ಲ. ಅಯ್ಯೋ, ನನಗ್ಯಾಕೆ ಇಂಥ ಪರಿಸ್ಥಿತಿ ಬಂತು, ನನಗ್ಯಾಕೆ ಇಂಥ ಮನೆಯಲ್ಲಿ ಇರೋಕ್ಕೆ ಅವಕಾಶ ಮಾಡಿಕೊಟ್ಟಿದೆಯಾ ಅಂತೇಳಿ ತುಂಬ ಅವರು ಒದ್ದಾಡ್ತಾ ಇರ್ತಾರೆ. ಆದರೆ ನಿಮಗೆ ಗೊತ್ತಿರಲಾರ್ದ ಒಂದು ಸತ್ಯವನ್ನೇ ಹೇಳ್ತೇನೆ ಸ್ನೇಹಿತರೆ, ನಾವು ಮೇಲಿಂದ ಬರುವಾಗ ಪ್ರತಿಯೊಬ್ಬರನ್ನು, ಅಂದರೆ ನಮ್ಮ ತಂದೆ ತಾಯಿ, ಮಕ್ಕಳು, ಗಂಡ ಅಥವಾ ಹೆಂಡತಿ, ನಮ್ಮ ಸ್ನೇಹಿತರು, ಬಂಧು ಬಳಗದವ್ರನ್ನೆಲ್ಲರನ್ನು ನಾವೇ ಆರಿಸಿಕೊಂಡು ಬಂದಿರ್ತೇವೆ. ಯಾಕೆಂದರೆ ನಮಗೆ ಬೇಕಾಗಿರುತ್ತೆ. ಯಾಕಂದರೆ ಏನಾದರೂ ಒಂದು ಪಾಠ ಕಲಿಬೇಕು ಅಂತಂದರೆ ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ಆ ಒಂದು ಪಾಠವನ್ನು ಕಲಿತೇವೆ. ಅದಕ್ಕಾಗಿ ನಾವೇ ಖುದ್ದಾಗಿ ಅವರನ್ನು ಆರಿಸಿಕೊಂಡು ಬಂದಿರ್ತೇವೆ. ಆದರೆ ಇಲ್ಲಿ ಬಂದ ಮೇಲೆ ಏನು ಹೇಳ್ತೀವಿ? ಅಯ್ಯೋ, ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ನನ್ನ ಮಕ್ಕಳು ಸರಿ ಇಲ್ಲ, ನನಗೆ ಬಂದ ಈ ಪರಿಸ್ಥಿತಿಗಳು ಸರಿಯಾಗಿಲ್ಲ ಅಂತ ಒಪ್ಪಿಕೊಳ್ಳಲಾರದೆ ಹೋಗ್ತೀವಿ. ಯಾವಾಗ ನಾವು ಒಪ್ಪಿಕೊಳ್ತೇವೋ, ಯಾರನ್ನೇ ಆಗಲಿ, ಆಗ ನಾವು ಆತ್ಮಸ್ಥಿತಿಲಿ ಇನ್ನೂ ಹೆಚ್ಚಿನ ಒಂದು ಹಂತಕ್ಕೆ ಹೋಗ್ತೀವಿ ಸ್ನೇಹಿತರೆ. ಹೀಗೆ ನಾವು ಪ್ರತಿದಿನ ಧ್ಯಾನ ಮಾಡ್ತಾ, ನಮ್ಮನ್ನು ನಾವು ಒಪ್ಪಿಕೊಳ್ತಾ, ಎಲ್ಲರನ್ನು ಕ್ಷಮೆ ಮಾಡ್ತಾ, ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಳ್ತಾ, ಪ್ರತಿಯೊಂದಕ್ಕೂ ಕೃತಜ್ಞತೆಯನ್ನು ಅರ್ಪಿಸ್ತಾ ಜೀವನ ಮಾಡಿದಾಗ ಜೀವನ ತುಂಬ ಅದ್ಭುತವಾಗಿರುತ್ತೆ. ಯಾಕೆ ಅಂತಂದರೆ ಅಂತಹ ಒಂದು ಸ್ಥಿತಿಯನ್ನು ನಾನೂ ಸಹ ಅನುಭವಿಸಿದ್ದೇನೆ. ಯಾಕೆಂದರೆ ಧ್ಯಾನಕ್ಕಿಂತ ಮುಂಚೆ ನಾನು ಹೇಗಿದ್ದೆ, ಧ್ಯಾನಕ್ಕೆ ಬಂದ ನಂತರ ನಾನು ಹೇಗಿದ್ದೇನೆ ಅಂತ ನನಗೆ ನಾನೇ ನೋಡ್ಕೊಳ್ತಾ ಇದ್ದೇನೆ. ಇದು ನನ್ನೊಬ್ಬಳದಲ್ಲ, ಪ್ರತಿಯೊಬ್ಬ ಧ್ಯಾನಿಯು ತನ್ನನ್ನು ತಾನು ಪರೀಕ್ಷೆ ಮಾಡ್ಕೊಳ್ತಾನೆ. ಹೀಗೆ ಮಾಡಿಕೊಂಡಾಗ ಹೌದಲ್ಲ, ನನ್ನ ಹಿಂದಿನ ಜೀವನ ಹೇಗಿತ್ತು, ನಾನು ಈಗ ಹೇಗಿದ್ದೀನಿ ಅನ್ನೋ ಒಂದು ವಿಚಾರ ನಮ್ಮಲ್ಲಿ ಬರುತ್ತೆ. ಆಗ ಅದನ್ನು ನೋಡಿದಾಗ ನಮಗೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾವೊಂದೇ ಸಂತೋಷವಾಗಿದ್ದರೆ ಸಾಲದು. ಇಂಥ ಒಂದು ಅದ್ಭುತವಾದ ಜ್ಞಾನವನ್ನು ನಮ್ಮ ಪತ್ರೀಜಿ ಗುರುಗಳು ನಮಗೆ ಕೊಟ್ಟಿದ್ದಾರೆ. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕಂತಂದರೆ ಅವರ ಹಾದಿಯಲ್ಲಿ ನಾವು ಸಾಗಬೇಕು. ಅವ್ರದ್ದು ಮೂರೇ ಸಂಕಲ್ಪ: ಧ್ಯಾನ ಜಗತ್, ಪಿರಮಿಡ್ ಜಗತ್, ಸಸ್ಯಾಹಾರ ಜಗತ್. ಈ ಮೂರನ್ನು ನಮ್ಮ ಒಂದು ಉದ್ದೇಶಗಳನ್ನಾಗಿ ಮಾಡಿಕೊಂಡು, ನಮ್ಮ ಒಂದು ಸಂಕಲ್ಪಗಳನ್ನಾಗಿ ಮಾಡಿಕೊಂಡು ಆ ಹಾದಿಯಲ್ಲಿ ಸಾಗಿದಾಗ ಅದೇ ನಾವು ಅವರಿಗೆ ಕೊಡೋ ಗುರುದಕ್ಷಿಣೆ. ಅವರು ಏನೂ ಕೇಳಲ್ಲ ನಮ್ಮಿಂದ, ಇದನ್ನು ಮಾತ್ರ ಕೇಳ್ತಾರೆ. ಹೀಗೆ ನಾವು ಧ್ಯಾನ ಮಾಡ್ತಾ, ಧ್ಯಾನ ಪ್ರಚಾರ ಮಾಡ್ತಾ, ಸಸ್ಯಾಹಾರ ರ್ಯಾಲಿಗಳಲ್ಲಿ ಭಾಗವಹಿಸ್ತಾ, ಪಿರಮಿಡ್ ಶಕ್ತಿಯನ್ನು ನಾವು ಪಡೆದುಕೊಂಡು ಎಲ್ಲರಿಗೂ ತಿಳಿಸ್ತಾ ಇದ್ದರೆ ಅದು ನಮ್ಮ ಜೀವನ ತುಂಬ ಸುಂದರವಾಗಿರುತ್ತೆ, ಅದ್ಭುತವಾಗಿರುತ್ತೆ. Thank you, thank you, thank you.